ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ನಿನ್ನಂಥ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ನಿನ್ನಂಥ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ಪತಿತ ನಾನಾದರೂ ಪತಿತ ಪಾವನ ನೀನು, ರತಿನಾಥ ಜನಕ ನಗಪಾಣಿ. ಪತಿತ ನಾನಾದರೂ ಪತಿತ ಪಾವನ ನೀನು, ರತಿನಾಥ ಜನಕ ನಗಪಾಣಿ. ರತಿನಾಥ ಜನಕ ನಗಪಾಣಿ ನೀನಿರಲು ಇತರ ಚಿಂತ್ಯಾಕೋ ಎನಗಿನ್ನು. ರತಿನಾಥ ಜನಕ ನಗಪಾಣಿ ನೀನಿರಲು ಇತರ ಚಿಂತ್ಯಾಕೋ ಎನಗಿನ್ನು. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ಮನದೊಳಗೆ ನೀನಿದ್ದು ಮನವೆಂದೆನಿಸಿಕೊಂಡು ಮನದ ವೃತ್ತಿಗಳನ್ನ ಸೃಜಿಸುವಿ. ಮನದೊಳಗೆ ನೀನಿದ್ದು ಮನವೆಂದೆನಿಸಿಕೊಂಡು ಮನದ ವೃತ್ತಿಗಳನ್ನ ಸೃಜಿಸುವಿ. ಮನದ ವೃತ್ತಿಗಳನ್ನ ಸೃಜಿಸುವಿ ಸಂಕರ್ಷಣನೇ, ನಿನ್ನ ಕರುಣಕ್ಕೆ ಎಣೆಗಾಣೆ. ಮನದ ವೃತ್ತಿಗಳನ್ನ ಸೃಜಿಸುವಿ ಸಂಕರ್ಷಣನೇ, ನಿನ್ನ ಕರುಣಕ್ಕೆ ಎಣೆಗಾಣೆ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ನಾನಾ ಪದಾರ್ಥದೋಳು ನಾನಾ ಪ್ರಕಾರದಲ್ಲಿ ನೀನಿದ್ದು ಜಗವ ನಡೆಸುವಿ. ನಾನಾ ಪದಾರ್ಥದೋಳು ನಾನಾ ಪ್ರಕಾರದಲ್ಲಿ ನೀನಿದ್ದು ಜಗವ ನಡೆಸುವಿ. ನೀನಿದ್ದು ಜಗವ ನಡೆಸುವಿ ಹರಿ ನೀನೇ, ನಾನೆಂಬೋ ನನಗೆ ಗತಿಯುಂಟೆ. ನೀನಿದ್ದು ಜಗವ ನಡೆಸುವಿ ಹರಿ ನೀನೇ, ನಾನೆಂಬೋ ನನಗೆ ಗತಿಯುಂಟೆ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ಎನ್ನಪ್ಪ ಎನ್ನಮ್ಮ ಎನ್ನಯ್ಯ ಎನ್ನಣ್ಣ ಎನ್ನರಸ ಎನ್ನ ಕುಲದೈವ. ಎನ್ನಪ್ಪ ಎನ್ನಮ್ಮ ಎನ್ನಯ್ಯ ಎನ್ನಣ್ಣ ಎನ್ನರಸ ಎನ್ನ ಕುಲದೈವ. ಎನ್ನರಸ ಎನ್ನ ಕುಲದೈವ ಇಹ ಪರದಿ ಎನ್ನ ಬಿಟ್ಟಗಲದೆ ಇರುಕಂಡ್ಯ. ಎನ್ನರಸ ಎನ್ನ ಕುಲದೈವ ಇಹ ಪರದಿ ಎನ್ನ ಬಿಟ್ಟಗಲದೆ ಇರುಕಂಡ್ಯ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ಏಸೇಸು ಜನ್ಮದಲ್ಲಿ ದಾಸನ ನಿನಗಯ್ಯ, ಈಶ ನೀನೆಂಬೋ ನುಡಿಸಿದ್ದ. ಏಸೇಸು ಜನ್ಮದಲ್ಲಿ ದಾಸನ ನಿನಗಯ್ಯ, ಈಶ ನೀನೆಂಬೋ ನುಡಿಸಿದ್ದ. ಈಶ ನೀನೆಂಬೋ ನುಡಿಸಿದ್ದವಾಗಿರಲು ಉದಾಸೀನ ಮಾಡಲು ಉಚಿತಲ್ಲ. ಈಶ ನೀನೆಂಬೋ ನುಡಿಸಿದ್ದವಾಗಿರಲು ಉದಾಸೀನ ಮಾಡಲುಚಿತಲ್ಲ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ಆಶೆಯಂದುಂಟು ಸರ್ವೇಶ ವಿಜ್ಞಾಪಿಸುವೆ, ವಿಶ್ವಂಭರಾಗ್ಯ ಸತಿಮೋಹ. ಆಶೆಯಂದುಂಟು ಸರ್ವೇಶ ವಿಜ್ಞಾಪಿಸುವೆ, ವಿಶ್ವಂಭರಾಗ್ಯ ಸತಿಮೋಹ. ವಿಶ್ವಂಭರಾಗ್ಯ ಸತಿಮೋಹ ತಪ್ಪಿಸಿ ನೀ ಸಲಹಬೇಕೋ ದಯದಿಂದ. ವಿಶ್ವಂಭರಾಗ್ಯ ಸತಿಮೋಹ ತಪ್ಪಿಸಿ ನೀ ಸಲಹಬೇಕೋ ದಯದಿಂದ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ.
ಅನಾಥ ಬಂಧು ಜಗನ್ನಾಥ ವಿಠಲ ಪ್ರಪನ್ನ ಪರಿಪಾಲ ಮಾಲೋಲ. ಅನಾಥ ಬಂಧು ಜಗನ್ನಾಥ ವಿಠಲ ಪ್ರಪನ್ನ ಪರಿಪಾಲ ಮಾಲೋಲ. ಪ್ರಪನ್ನ ಪರಿಮಾಲ ಮಾಲೋಲ ಹರಿ ಪಾಂಚಜನ್ಯ ಧೃತಪಾಣಿ ಸಲಹೆಮ್ಮ. ಪ್ರಪನ್ನ ಪರಿಪಾಲ ಮಾಲೋಲ ಹರಿ ಪಾಂಚಜನ್ಯ ಧೃತಪಾಣಿ ಸಲಹೆಮ್ಮ. ಅನಾಥ ಬಂಧು ಜಗನ್ನಾಥ ವಿಠಲ ಪ್ರಪನ್ನ ಪರಿಪಾಲ ಮಾಲೋಲ. ಪ್ರಪನ್ನ ಪರಿಪಾಲ ಮಾಲೋಲ ಹರಿ ಪಾಂಚಜನ್ಯ ಧೃತಪಾಣಿ ಸಲಹೆಮ್ಮ. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ. ನಿನ್ನಂಥ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಎನ್ನಂಥ ಭಕ್ತರು ಅನಂತ ನಿನಗಿಹರು, ನಿನ್ನಂಥ ಸ್ವಾಮಿ ಎನಗಿಲ್ಲ.